Bengaluru ಇಗೆ ಈಗ ಜಲಕಂಟಕ ಶುರುವಾಗ್ಬಿಟ್ಟಿದೆ. Bengaluru ಇನ ಜನ ಒದ್ದಾಡ್ತಾ ಇದ್ದಾರೆ ಲಿಟ್ರಲಿ. ಅದರಲ್ಲೂ Bengaluru ಇನ ಕೆಲವೊಂದಿಷ್ಟು ಏರಿಯಾಗಳಲ್ಲಂತೂ ಮನೆಗಳಿಗೆ ನೀರು ನುಗ್ಗಿ ದೊಡ್ಡ ಮಟ್ಟದ ಅವಾಂತರ ಕ್ರಿಯೇಟ್ ಆಗ್ಬಿಟ್ಟಿದೆ. ಮನೆ ಒಳಗೂ ಇರಕ್ಕಾಗ್ತಾ ಇಲ್ಲ, ಮನೆ ಹೊರಗಡೆನೂ ಬರಕ್ಕಾಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ದೋ ಅಂತ ಮಳೆ ಸುರಿತಾ ಇದೆ, ಮನೆ ಒಳಗಡೆ ನೀರು ನುಗ್ಗಿದೆ. ಹೇಗಪ್ಪ ಬದುಕೋದು ನಾವು ಅಂತ ಹೇಳಿ ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಈಗ ಬೆಳಗ್ಗೆಯಿಂದ ಧಾರಾಕಾರವಾಗಿ ವರುಣರಾಯ ಆರ್ಭಟಿಸ್ತಾ ಇದ್ದಾನೆ. ಬಳ್ಳಾರಿ ರಸ್ತೆಯ ಹೊಸ್ಮಠ್ ಆಸ್ಪತ್ರೆಯ ಬಳಿ ಮರ ರಸ್ತೆಗೆ ಉರುಳಿದೆ. ಇದರಿಂದ ದೊಡ್ಡ ಮಟ್ಟದ ಸಮಸ್ಯೆ ಆಗ್ತಾ ಇದೆ. Bengaluru ಇನಲ್ಲಿ ಹಲವಾರು ಅವಾಂತರವನ್ನ ಸೃಷ್ಟಿ ಮಾಡಿದೆ ಭಾರಿ ಮಳೆ. ಬೆಳಗ್ಗೆಯಿಂದಲೂ ಕೂಡ ಧಾರಾಕಾರವಾಗಿ ಮಳೆ ಬಿಟ್ಟು ಬಿಡದೆ ಸುರಿತಾ ಇದೆ. ಬಳ್ಳಾರಿ ರಸ್ತೆಯ ಹೊಸ್ಮಠ್ ಆಸ್ಪತ್ರೆಯ ಬಳಿ ದೊಡ್ಡ ಮರವೊಂದು ಧರೆಗುರುಳಿದೆ. ಇದರ ಪರಿಣಾಮ ಈಗ ಅಲ್ಲಿ ಓಡಾಡಕ್ಕಾಗ್ತಾ ಇಲ್ಲ. ಅದನ್ನ ತೆರವು ಕಾರ್ಯಾಚರಣೆ ಏನಾದರೂ ನಡೀತಾ ಇದೆಯಾ? ಇಲ್ಲ. ಒಳ ಬರುವ ಮತ್ತು ಹೊರ ಹೋಗುವ ಜನರಿಗೆ ಸಮಸ್ಯೆ ಆಗ್ತಾ ಇದೆ. ವಾಹನ ಸಂಚಾರವನ್ನ ಬೇರೆಡೆ ಶಿಫ್ಟ್ ಮಾಡಿದ ಟ್ರಾಫಿಕ್ ಪೊಲೀಸರು. Bengaluru ಇನಲ್ಲಿ ಹಲವಾರು ಅವಾಂತರವನ್ನ ಭಾರಿ ಮಳೆ ಸೃಷ್ಟಿ ಮಾಡಿಬಿಟ್ಟಿದೆ. ಈಗ ಬೆಳಗ್ಗೆಯಿಂದ ಧಾರಾಕಾರವಾಗಿ ವರುಣರಾಯ ಆರ್ಭಟಿಸ್ತಾ ಇದ್ದಾನೆ, ಮಳೆ ಸುರಿತಾನೆ ಇದೆ. ಬಳ್ಳಾರಿಯ ರಸ್ತೆಯ ಹೊಸಮಠ ಆಸ್ಪತ್ರೆಯ ಬಳಿ, ಬಳ್ಳಾರಿ ರಸ್ತೆಯ ಹೊಸಮಠ ಆಸ್ಪತ್ರೆಯ ಬಳಿ ದೊಡ್ಡ ಮರ ಒಂದು ಬಿದ್ದಿರುವಂಥದ್ದು. ಎಸ್, ಇದೇ ಮರ ನೋಡಿ, ನಿಮಗೆ ಫೋಟೋದಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಇದೇ ಮರ ಬಿದ್ದು ಹೋಗ್ಬಿಟ್ಟಿದೆ. ಪರಿಣಾಮ ಆ ಕಡೆಯಿಂದ ಈ ಕಡೆ ಹೋಗೋಕ್ಕಾಗಲ್ಲ, ಈ ಕಡೆಯಿಂದ ಆ ಕಡೆ ಹೋಗೋಕ್ಕಾಗಲ್ಲ ಅಂತ ಪರಿಸ್ಥಿತಿ. ಈ ಇದು ಒಂದು ಎಕ್ಸಾಂಪಲ್ ಅಷ್ಟೇ. Bengaluru ಇನ ಹಲವೆಡೆ ಈ ರೀತಿಯಾದಂಥ ಮರಗಳು ಬಿದ್ದು ಹೋಗಿದ್ದಾವೆ ಮತ್ತು ಅದನ್ನ ಸರಿಪಡಿಸುವಂತ ಕೆಲಸವೂ ಕೂಡ ನಡೀತಾ ಇಲ್ಲ. ಅಲ್ಲಿನ ಸ್ಥಳೀಯರೇ ಏನಾದರೂ ಸರ್ಸಕ್ಕಾಗುತ್ತೇನೋ ಸೈಡ್ಗೆ ಅಂತ ಟ್ರೈ ಮಾಡ್ತಿದ್ದಾರೆ, ಅದನ್ನ ಎತ್ತಕ್ಕೂ ಆಗಲ್ಲ ಅಂತ ಮರ ಅದು. ನೋಡಿ, ಅಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ಗಳೆಲ್ಲ ನಿಂತ್ಕೊಂಡಿದ್ದಾವೆ. ಡಿಪೋ ಅಂತ ಕಾಣಿಸುತ್ತಿದ್ದು ಮತ್ತೊಂದು ಕಡೆ ದೃಶ್ಯದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀವಿ. ಡಿಪೋದಲ್ಲಿ ನೀರ್ ಹೆಂಗ್ ನಿಂತ್ಕೊಂಡಿದೆ ನೋಡಿ. ಎಸ್, ಇದು ಶಾಂತಿನಗರ ಡಿಪೋ ಅನ್ನೋದು ಗೊತ್ತಾಗ್ತಾ ಇದೆ ನೋಡಿ. ಶಾಂತಿನಗರದ ಡಿಪೋದಲ್ಲಿನ ಒಂದು ದೃಶ್ಯ. ಬಸ್ಗಳೆಲ್ಲ ನಿಂತ್ಕೊಂಡಿದ್ದಾವೆ. ಡಿಪೋದಲ್ಲೂ ಕೂಡ ನೀರು ಹೋಗೋಕೆ ವ್ಯವಸ್ಥೆ ಇಲ್ಲ. ಆ ಬಸ್ಗಳಲ್ಲಿ ನಿಂತ್ಕೊಂಡಿದಾವೋ ಅಲ್ಲಿ ನೀರು ನಿಂತ್ಕೊಂಡಿದೆ.